ಎಲ್ಲ ಶಾಸಕರನ್ನ ಒಗ್ಗಟ್ಟಾಗಿಟ್ಕೊಳ್ಳೋದು, ಪಕ್ಷನ ಒಗ್ಗೂಡಿಸ್ಕೊಂಡು ಹೋಗೋದು, ಆ ಒಂದು ಶಕ್ತಿ ಇರೋದು ಡಿ ಕೆ ಶಿವಕುಮಾರ್ಗೆ. ಸಂಪನ್ಮೂಲ ಕ್ರೋಢೀಕರಣ ಅಂತ ಬಂದಾಗ ಕಳೆದ ಚನ್ನಪಟ್ಟಣ ಒಂದೇ ಒಂದು ಕ್ಷೇತ್ರದ ಚುನಾವಣೆಗೆ 300 ಕೋಟಿಗಿಂತ ಹೆಚ್ಚು ಖರ್ಚಾಗಿದೆ. ಆ ಸಂಪನ್ಮೂಲದ ಕ್ರೋಢೀಕರಣ ಇದೆಯಲ್ಲ, ಆ ಕ್ರೋಢೀಕರಣ ಡಿ ಕೆ ಶಿವಕುಮಾರ್ ಅವರಿಂದ ಮಾತ್ರ ಸಾಧ್ಯ, ಅದು ಸಿದ್ದರಾಮಯ್ಯನವರಿಂದ ಸಾಧ್ಯ ಇಲ್ಲ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು, ಕಾಂಗ್ರೆಸ್ ಪಕ್ಷ ಉಂಟು.
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಮತ್ತೊಂದು ಹೆಜ್ಜೆ ಇಟ್ಟಿದ್ದಾರಾ? ಬೆಳಗಾವಿ ಸಮಾವೇಶದಲ್ಲಿ ಮೂರನೇ ಗೆಲುವನ್ನ ಡಿ ಕೆ ಶಿವಕುಮಾರ್ ಪಡ್ಕೊಳ್ತಾರಾ? ಇದು D K Shivakumar CM ಸ್ಥಾನಕ್ಕೆ ಅವರ ಪಟ್ಟನ್ನು ಮತ್ತಷ್ಟು ಗಟ್ಟಿಯಾಗಿಸುತ್ತಾ? ಈ ಚರ್ಚೆಗಳು ಶುರುವಾಗೋದಕ್ಕೆ ಕಾರಣ ಇದೆ. ಇಲ್ಲಿ ಡಿ ಕೆ ಶಿವಕುಮಾರ್ ಬೆಳಗಾವಿಯ ವಿಚಾರ ಬಂದಾಗ ಅಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಮತ್ತವರ ತಂಡ ಸಿದ್ದರಾಮಯ್ಯನವ್ರ ಜೊತೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿದಾಗ, ಹಾಗೇನೆ ಆಸಿಫ್ ಸೇಠ್, ಸತೀಶ್ ಜಾರಕಿಹೊಳಿ ಆಪ್ತ ಬಳಗ, ನಾವು ವಿದೇಶ ಪ್ರವಾಸ ಹೊರಡ್ತೀವಿ 15-20 ಶಾಸಕರು ಅಂತ ಹೊರಟಾಗ ಇದೆಲ್ಲವನ್ನ ತಡೆದಿದ್ದು ಒಂದು ಕಡೆ ಆದರೆ, ಹೊಸ ವರ್ಷದ ವೇಳೆಗೆ ಇನ್ನು ಬೆಳಗಾವಿ ಸಮಾವೇಶ ಮಾಡೋಕೆ ಹೊರಟ್ರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಡಿ ಕೆ ಶಿವಕುಮಾರ್ ಶಕ್ತಿ ಜಾಸ್ತಿ ಆಗುತ್ತೆ, ನನ್ನ ಶಕ್ತಿ ಕುಂದುತ್ತೆ ಅಂತ ಸತೀಶ್ ಜಾರಕಿಹೊಳಿ ತಲೆ ಕೆಡಿಸ್ಕೊಂಡು ಡಿನ್ನರ್ ಮೀಟಿಂಗ್ಗಳನ್ನು ಮಾಡಿದರೂ ಕೂಡ ಡಿ ಕೆ ಶಿವಕುಮಾರ್ ನಿಧಾನಕ್ಕೆ ಇದೆಲ್ಲವನ್ನ ತಣ್ಣಗಾಗಿಸಿದ್ರು. ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಿಜೆಪಿ JDS ಶಾಸಕರನ್ನ ಒಬ್ಬೊಬ್ಬರನ್ನಾಗಿ ಸೆಳೀತಾ ಇದ್ದಾರೆ. ಇದು ಅವರನ್ನ CM ಸ್ಥಾನಕ್ಕೆ ಮತ್ತಷ್ಟು ಹತ್ತಿರವಾಗಿಸ್ತಾ ಇದೆ.
ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಸರ್?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ?
ಕರ್ಮಣ್ಯೇ ವಾಧಿಕಾರಸ್ತು ಮಾಫಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಭಗವಂತ ಕೊಡ್ತಾರೆ.
ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನ ಭವಿಷ್ಯದ ನಾಯಕ, ಭವಿಷ್ಯದ ಮುಖ್ಯಮಂತ್ರಿ. ಈಗಲೂ ನಾಯಕನೇ, ಆದರೆ ಭವಿಷ್ಯದಲ್ಲಿ ಕಾಂಗ್ರೆಸ್ಸನ್ನ ಲೀಡ್ ಮಾಡುವಂತಹ 75 ವರ್ಷಗಳು ಸಿದ್ದರಾಮಯ್ಯನವ್ರಿಗೆ ಆಗಿದೆ, 76 ಆಗಿದೆ. ಇನ್ನು ಮುಂದೆ ಅವರು ಚುನಾವಣಾ ರಾಜಕಾರಣದಲ್ಲಿ ಇರೋದಿಲ್ಲ. ಆಗ ಕಾಂಗ್ರೆಸ್ಸನ್ನು ಲೀಡ್ ಮಾಡೋದು ಡಿ ಕೆ ಶಿವಕುಮಾರ್ ಅನ್ನೋದನ್ನ ಮತ್ತೊಮ್ಮೆ ಅವರು ಇಲ್ಲಿ ಪ್ರೂವ್ ಮಾಡ್ತಾ ಇದ್ದಾರೆ. ಈಗ ಇದಕ್ಕೆ ಇನ್ನೊಂದು ಕಾರಣ ಕೂಡ ಇರುವಂಥದ್ದು, s t Somashekhar Yashvantpur ಕ್ಷೇತ್ರದ ಶಾಸಕ ಈಗ ಕಾಂಗ್ರೆಸ್ಗೆ ಬಹುತೇಕ ಜಾಯಿನ್ ಆದಾಗ ಕಾಣಿಸ್ತಾ ಇದ್ದಾರೆ. ಅವರು ಇನ್ನೇನು ವೇದಿಕೆಯಲ್ಲಿ ಕಾಂಗ್ರೆಸ್ ಸೇರೋದೊಂದು ಬಾಕಿ, ಬೆಳಗಾವಿ ಸಮಾವೇಶದ ವೇದಿಕೆಗೆ ಹೋಗ್ತಾರೆ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ನಲ್ಲಿ s t somashekhar ತನ್ನನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಬಿಜೆಪಿಯವರಷ್ಟೇ ಅವ್ರನ್ನ ಬಿಜೆಪಿಯಿಂದ ಕಳಿಸ್ತಾ ಇಲ್ಲ.
ನಾನು BJPಯ ಶಾಸಕ ಅಂತ ಹೇಳ್ತಾನೆ ಇದ್ರು ಕೂಡ ಕಾಂಗ್ರೆಸ್ನ ಎಲ್ಲ ಸಮಾವೇಶ ಕಾರ್ಯಕ್ರಮಗಳಲ್ಲಿ ಕಾಂಗ್ರೆಸ್ ಶಾಸಕರ ರೀತಿ ಭಾಗವಹಿಸ್ತಾ ಇದ್ದಾರೆ. ಬಹುಶಃ ಕಾಂಗ್ರೆಸ್ನ CLP meeting ಒಳಗಡೆ ಒಂದರಲ್ಲಿ ಇರೋದಿಲ್ಲ. ಅಂದರೆ ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆ ಆಗುತ್ತಲ್ಲ, ಎಲ್ಲ ಶಾಸಕರು ಇರ್ತಾರಲ್ಲ, ಆ ಸಭೆ ಒಳಗೆ ಮಾತ್ರ ಕಾಣಿಸ್ಕೊಳ್ಳಲ್ಲ ಅನ್ಸುತ್ತೆ. ಆದರೆ ಕಾಂಗ್ರೆಸ್ನ ಶಾಸಕರೇ ಆಗೋಗಿದ್ದಾರೆ ಅವರು. ಹೀಗಾಗಿ DK ಶಿವಕುಮಾರ್ಗೆ ಬೆಂಗಳೂರು ಭಾಗದಲ್ಲಿ ಮತ್ತಷ್ಟು ಶಕ್ತಿ ಬರ್ತಾ ಇದೆ. ಬೆಂಗಳೂರು ಭಾಗದಲ್ಲಿ ಈಗಾಗಲೇ ರಾಜರಾಜೇಶ್ವರಿ ನಗರದ ಮುನಿರತ್ನ ಅವರು ತಮ್ಮ ಶಾಸಕ ಸ್ಥಾನಕ್ಕೆ, ತಮ್ಮ ಒಂದು ವ್ಯಕ್ತಿತ್ವಕ್ಕೆ ತಾವೇ ಚಪ್ಪಡಿ ಕಲ್ಲು ಹೇಳ್ಕೊಂಡಿದ್ದಾರೆ. ಅವ್ರ ಮೇಲೆ ಏನು ಆರೋಪ, ಅದು ಈಗಾಗಲೇ FSL ಅಲ್ಲಿ ಅದು ಅವ್ರದೇ ಆಡಿಯೋ ಅಂತ ಸಾಬೀತಾಗಿದೆ. ಕಳೆದ ವಿಧಾನಸಭೆಯಲ್ಲಿ PM Narendra Swamy ಭಾರಿ ಪ್ರತಿಭಟನೆ ಮಾಡಿದರು, ನಯನ ಮೋಟಮ್ಮ ಸಾಥ್ ಕೊಟ್ಟರು. ಮುನಿರತ್ನ ಅವ್ರನ್ನ ಈ ಒಂದು ಪವಿತ್ರ ವಿಧಾನಸೌಧದ ಒಳಗೆ ಬರೋಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳಿ. ಹಾಗಾಗಿ RR ನಗರವನ್ನು DK brothers ಯಾವ ಬೆಂಗಳೂರು ಗ್ರಾಮಾಂತರ ಸೋಲೋದಕ್ಕೆ ಮುನಿರತ್ನ ಅವರು ಒಬ್ಬರು ಕಾರಣರಾದರೂ ಅವರನ್ನು ಮಕಾಡೆ ಮಲಗಿಸಿದ್ದಾಗಿದೆ. ಆ ಕಡೆ ಕುಸುಮ ಅವರು ಕಳೆದ ಚುನಾವಣೆಯಲ್ಲೇ ಗೆದ್ದಿದ್ದು ಮುನಿರತ್ನ ಕೆಲವೇ ಸಾವಿರ ಮತಗಳ ಅಂತರದಿಂದ. ಒಬ್ಬರು ಹೆಣ್ಣು ಮಗಳಿದ್ರು. ಮುನಿರತ್ನ ಅಂತ ಒಂದು ದೊಡ್ಡ ಶಕ್ತಿ, ಅಂದರೆ ಒಬ್ಬ ಪಾಪ್ಯುಲರ್ ಶಾಸಕ. RR ನಗರದಲ್ಲಿ ಮುನಿರತ್ನ ಅದೇ ಹವಾ, ಎಲ್ಲಿ ಹೋದ್ರೂ ಅವ್ರದ್ದೇ ಕಟೌಟ್ ಪೋಸ್ಟರ್ ಕಾಣಿಸುತ್ತೆ ಅಂತ ಮುನಿರತ್ನ ಅವ್ರನ್ನ ಮಟ್ಟ ಹಾಕಿದ್ರು. ST Somashekhar ಅವ್ರನ್ನ ತಮ್ಮ ಕಡೆ ಸೆಳ್ಕೊಂಡಿದ್ದಾಗಿದೆ DK Shivakumar. ಬೆಂಗಳೂರನ್ನ ಕೈಗೆ ತಗೊಳ್ಳುವಂಥ ಪ್ಲಾನಲ್ಲಿ DK Shivakumar ಇದ್ದಾರೆ. ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿ, ನಗರಾಭಿವೃದ್ಧಿ ಸಚಿವರಾಗಿ ಬೆಂಗಳೂರನ್ನ ಬ್ರ್ಯಾಂಡ್ ಮಾಡ್ತಾರೋ ಬಿಡ್ತಾರೋ, ಆದರೆ ಬೆಂಗಳೂರನ್ನ ಕಾಂಗ್ರೆಸ್ನ ಪರವಾಗಿ ಹೋಲಿಸ್ಕೊಳ್ಳೋದ್ರಲ್ಲಂತೂ ಯಶಸ್ವಿ ಆಗ್ತಾ ಇದ್ದಾರೆ. ಹಾಗಾಗಿ DK Shivakumar CM ಸ್ಥಾನಕ್ಕೆ ಮತ್ತೊಂದು ಹೆಜ್ಜೆ ಹತ್ತಿರವಾಗ್ತಾ ಇದ್ದಾರೆ. ಯಾರೇ ವಿರೋಧ ಮಾಡಲಿ, ಅದು ಸತೀಶ್ ಜಾರಕಿಹೊಳಿ ಮಾಡಲಿ, ಪರಮೇಶ್ವರ್ ಮಾಡಲಿ, ರಾಜಣ್ಣ ಮಾಡಲಿ, ಮಹದೇವಪ್ಪ ಮಾಡಲಿ, ಯಾರು ವಿರೋಧ ಮಾಡಿದ್ರು ತಲೆ ಕೆಡಿಸ್ಕೋತಾ ಇಲ್ಲ. ಆನೆ ನಡೆದಿದೆ ದಾರಿ ಅನ್ನೋ ರೀತಿ ಬಂಡೆ ಗಟ್ಟಿಯಾಗಿ ನಿಂತ್ಕೊಂಡಿದೆ. ಹಾಗಾಗಿ ಈಗ ಬೆಳಗಾವಿ ಸಮಾವೇಶದ ನಂತರ ಮತ್ತೊಮ್ಮೆ DK ಶಿವಕುಮಾರೇ ಲೀಡ್ ತಗೋತಾರೆ. ಈ ಲೀಡ್ ತಗೊಳ್ತಾ ಇರೋದನ್ನ ಯೋಚನೆ ಮಾಡಿಕೊಂಡೇ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಸುರ್ಜೇವಾಲಾ ಅವ್ರ ವಿರುದ್ಧನೇ ದೂರು ಕೊಟ್ಟಿದೆ. ಇಲ್ಲಿ ಬರ್ತಾರೆ ಉಸ್ತುವಾರಿ DK Shivakumar ಹೇಳಿದ್ದನ್ನೇ ಕೇಳ್ತಾರೆ, ಅವ್ರು ಹೇಳಿದ್ದನ್ನೇ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಮಾತಿಗೆ, ಅವರ ಆಪ್ತರಿಗೆ ಮಹತ್ವನೇ ಇಲ್ಲ, ಇಲ್ಲಿ ಬೆಲೆನೇ ಕೊಡ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಅದರ ಅರ್ಥ DK ಕೈ ಮೇಲಾಗಿದೆ ಅಂತ. DK Shivakumar ಹೇಳಿದ್ದೆಲ್ಲ ನಡೀತಾ ಇದೆ. ಹಾಸನದಲ್ಲಿ ಇದು ಸಮಾವೇಶ ಅಂತ ಹೇಳಿದರೆ ಸಿದ್ದರಾಮಯ್ಯ ಪರವಾದ ಸಮಾವೇಶ ಅಂತ ಆಗೋಕೆ ಹೊರಟಿದ್ದನ್ನು ಇದು ಸರ್ಕಾರ ಸಮಾವೇಶ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟರು. ಅಂದರೆ ಚನ್ನಪಟ್ಟಣದ ಗೆಲುವು, ಶಿಗ್ಗಾವಿ ಗೆಲುವು, ಸಂಡೂರಿನ ಗೆಲುವನ್ನು ಸಿದ್ದರಾಮಯ್ಯ ಅವರ ಆಪ್ತ ಬಳಗ ಇದು ನಮ್ಮ ಗೆಲುವು, CM ಗೆಲುವು ಅನ್ನುವಂಥ ಒಂದು ಆ ಹಣೆಪಟ್ಟಿನ ತಾವು ಇಟ್ಕೊಬಿಡೋಣ, ಆ ಒಂದು ಏನು ಅವಕಾಶನ ತಮ್ಮದಾಕ್ಸ್ಕೊಬಿಡೋಣ, ಎನ್ಕ್ಯಾಶ್ ಮಾಡ್ಕೊಳ್ಳೋಣ ಅಂತಿದ್ದಾಗ DK Shivakumar ಅದಕ್ಕೆ ಅಲ್ಲೇ ಅದನ್ನು ಅಡ್ಡಡ್ಡ ಮಲಗಿಸಿದ್ರು. ಯಾರೂ ಕೂಡ ಪಕ್ಷದ ಗೆಲುವನ್ನು ತಮ್ಮ ಗೆಲುವು ಅಂತ ಕ್ರೆಡಿಟ್ ತಗೋಬೇಡಿ, ನಾನು KPCC ಅಧ್ಯಕ್ಷ, ಸೊ ಇದು ನನ್ನ ಪಕ್ಷದ ಗೆಲುವು, ಒಟ್ಟಾರೆ ಕಾರ್ಯಕರ್ತರ ಗೆಲುವು, 136 ಶಾಸಕರು 138 ಆದಂಥ ಗೆಲುವು ಅಂತ. D K Shivakumar ಮೊದಲ ಗೆಲುವು 136 ಶಾಸಕರಿದ್ದಿದ್ದು, ಅದು ಬಹಳ ದೊಡ್ಡ ಗೆಲುವು. ಅದು ಸರ್ಕಾರವನ್ನು ಭರ್ಜರಿಯಾಗಿ ಅಧಿಕಾರಕ್ಕೆ ತಂತು ಕಾಂಗ್ರೆಸ್ಸನ್ನು ಸಂಪೂರ್ಣ ಬಹುಮತದ ಜೊತೆ. ಎರಡನೇ ಗೆಲುವು ಅವರದ್ದು ಈ 3 ಉಪಚುನಾವಣೆಗಳು, 3 ಕ್ಷೇತ್ರಗಳನ್ನು ಕ್ಲೀನ್ ಸ್ವೀಪ್ ಮಾಡಿಕೊಂಡಿದ್ದಂಥ ಗೆಲುವು. ಅದಾದ ನಂತರ D K Shivakumar ಅವರ ಪರವಾದ ಅಲೆ ಮತ್ತಷ್ಟು ಹೆಚ್ಚಾಗಿದೆ, ಪಕ್ಷದಲ್ಲಿ ಭರವಸೆ ಹೆಚ್ಚಾಗಿದೆ. D K Shivakumar ಅವರ ಉಸ್ತುವಾರಿಯಲ್ಲಿ ಗೆಲ್ಲಿಸ್ಕೊಂಬರ್ತೀವಿ. ಸಿದ್ದರಾಮಯ್ಯನವರು ಮಾಸ್ ಲೀಡ್ರೆ ಸರಿ, ಅವ್ರು ಹೋದಲ್ಲೆಲ್ಲ ಜನ ಸೇರ್ತಾರೆ. ಆದರೆ ಎಲ್ಲ ಶಾಸಕರನ್ನ ಒಗ್ಗಟ್ಟಾಗಿಟ್ಕೊಳ್ಳೋದು, ಪಕ್ಷನ ಒಗ್ಗೂಡಿಸ್ಕೊಂಡು ಹೋಗೋದು, ಆ ಒಂದು ಶಕ್ತಿ ಇರೋದು ಡಿ ಕೆ ಶಿವಕುಮಾರ್ಗೆ. ಸಂಪನ್ಮೂಲ ಕ್ರೋಢೀಕರಣ ಅಂತ ಬಂದಾಗ ಕಳೆದ ಚನ್ನಪಟ್ಟಣ ಒಂದೇ ಒಂದು ಕ್ಷೇತ್ರದ ಚುನಾವಣೆಗೆ 300 ಕೋಟಿಗಿಂತ ಹೆಚ್ಚು ಖರ್ಚಾಗಿದೆ. ಕಾಂಗ್ರೆಸ್ ಕೂಡ ಅಲ್ಲಿ 175 ಕೋಟಿಯಷ್ಟು ಹಣವನ್ನು ಖರ್ಚು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಆ ಸಂಪನ್ಮೂಲದ ಕ್ರೋಢೀಕರಣ ಇದೆಯಲ್ಲ, ಆ ಕ್ರೋಢೀಕರಣ D K Shivakumar ಅವರಿಂದ ಮಾತ್ರ ಸಾಧ್ಯ, ಅದು ಸಿದ್ದರಾಮಯ್ಯನವರಿಂದ ಸಾಧ್ಯ ಇಲ್ಲ. ಈಗ ಇಡೀ ರಾಜ್ಯದಲ್ಲಿ ಚುನಾವಣೆ ಮಾಡ್ತೀನಿ ಅಂದರೆ ಅದನ್ನು ಮಾಡೋಕ್ಕಾಗೋದು D K Shivakumar ಅವರಿಂದ ಮಾತ್ರ. ಸಿದ್ದರಾಮಯ್ಯನವ್ರ ಜೊತೆ ಒಂದು 50 ಶಾಸಕರನ್ನ ಗೆಲ್ಲಿಸುವ ಸಾಮರ್ಥ್ಯ ಇರ್ಬೋದು, ಒಂದು 25ರಿಂದ 50 ಶಾಸಕರನ್ನ ಗೆಲ್ಲಿಸ್ಕೊಂಡು ಬರುವ ಸಾಮರ್ಥ್ಯ ಇರ್ಬೋದು. ಆದರೆ ಅದು 136ಕ್ಕೆ ಏರಬೇಕು, 138 ಆಗಬೇಕು, ಇನ್ನೊಂದು ಯಶವಂತಪುರ ಕೂಡ ಸೇರ್ಕೋಬೇಕು, 140 ಆಗಬೇಕು. ಹೀಗಂದರೆ ಅದು D K Shivakumar ಮಾತ್ರ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಆ ಶಕ್ತಿ D K Shivakumar ಅವರಲ್ಲಿದೆ ಅನ್ನೋದನ್ನು ಪಕ್ಷ ಗುರುತಿಸಿದೆ. D K Shivakumar ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದಾರೆ. ಬರುವ ದಿನಗಳಲ್ಲಿ ಮತ್ತೊಂದಷ್ಟು ಶಾಸಕರು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಸೇರಿದ್ರು ಅಚ್ಚರಿ ಇಲ್ಲ. ಯಾಕಂದರೆ JDSನವರಿಗಾಗಲೇ ಮನಸ್ಸು ಮಾಡ್ತಾ ಇದ್ದಾರೆ. BJPಯಲ್ಲಿ ಕೂಡ ಒಂದಷ್ಟು ಅಸಮಾಧಾನ ಇರುವಂಥ ಶಾಸಕರು ಹೊರಟರು ಅಚ್ಚರಿ ಇಲ್ಲ. ಕಾರಣ, ಕಾಂಗ್ರೆಸ್ ಗ್ಯಾರಂಟಿಗಳ ಜೊತೆಗೆ ಅದಕ್ಕೊಂದು 50,000 ಕೋಟಿ ಹಣವನ್ನು ಇಟ್ಟು ಇನ್ನೊಂದು 2.5 ಲಕ್ಷ ಕೋಟಿ ಇದೆಯಲ್ಲ, ಆ ಹಣವನ್ನು ಅಭಿವೃದ್ಧಿಗೆ ಕೊಟ್ಟರೆ ಅಭಿವೃದ್ಧಿ ಕೂಡ ಆಗುತ್ತೆ, ಗ್ಯಾರಂಟಿ ಕೂಡ ಆಗುತ್ತೆ. ಸೊ ನಾವು ಕೂಡ ಕಾಂಗ್ರೆಸ್ನಲ್ಲಿದ್ದರೆ ನಮ್ಮ ಗೆಲುವು ಮತ್ತೊಮ್ಮೆ ಗ್ಯಾರಂಟಿ ಆಗುತ್ತೆ, ಮತ್ತೆ ಶಾಸಕರಾಗ್ಬೋದು ಅಂತ ಹೇಳಿ ಬೇಕಾದರೆ ಉಚ್ಚಾಟನೆ ಮಾಡಲಿ ಅಂತ ಸಂಪೂರ್ಣ ರಾಜೀನಾಮೆಯನ್ನೇ ಕೊಟ್ಟು ಮತ್ತೊಮ್ಮೆ ಉಪಚುನಾವಣೆ ಎದುರಿಸುವಂಥ ಧೈರ್ಯ ಮಾಡಿದ್ರು. ಹಾಗಾಗಿ D K Shivakumar ಶಕ್ತಿ ಮತ್ತಷ್ಟು ಜಾಸ್ತಿ ಆಗಿದೆ. ಅವರು CM ಸ್ಥಾನಕ್ಕೆ ಮತ್ತಷ್ಟು ಹತ್ತಿರ ಆದಾಗ ಕಾಣಿಸ್ತಾ ಇದ್ದಾರೆ.